ಗೌಡ್ರ ಮನೆಯ ಮದುವೆ ಮನೆ ಬೀಗೌಡ್ರ ಮನೇಲಿ ಬೀಗರ ಊಟಕ್ಕೆ ಪೆಪ್ಪರ್ ಡ್ರೈಯನ್ನು ಮಾಡ್ತಾರೆ ನೋಡ್ರಿ. ಚಿಕನ್ ಪೆಪ್ಪರ್ ಡ್ರೈಯನ್ನು ಇವತ್ತು ನಾವು ತುಂಬ ಒಂದು ಟೇಸ್ಟಾಗಿ ಮಾಡಿದ್ದೇವೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಒಂದು ಸತಿ ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಬೀಗರ ಮನೆಯ ಶೈಲಿಯ ಒಂದು ಪೆಪ್ಪರ್ ಡ್ರೈಯನ್ನು ಮಾಡ್ತಾ ಇದ್ದೇವೆ. ತುಂಬ ಚೆನ್ನಾಗಿರುತ್ತೆ. ಪೆಪ್ಪರ್ ಗೊಜ್ಜು ಅನ್ಬೋದು, ಪೆಪ್ಪರ್ ಡ್ರೈ ಅನ್ಬೋದು. ತುಂಬ ಸುಲಭವಾದಂಥ ವಿಧಾನದಲ್ಲಿ ಇವತ್ತು ನಾವು ಮಾಡೋಣ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಆಯಿಲ್ ಬಿಸಿ ಮಾಡ್ಕೊಂಡಿದ್ದೇನೆ ಸ್ವಲ್ಪನೇ. ಇದಕ್ಕೆ ಸ್ವಲ್ಪನೇ ಲ ಸ ಅಂದರೆ ಸಿಂಪಲ್ ಆದ ಮಸಾಲ, ಒಂದೆರಡು ಏಲಕ್ಕಿ, ಸ್ವಲ್ಪನೇ ಒಂದು ಚಕ್ರ ಮೊಗ್ಗು, ಒಂದು ಐದು ಲವಂಗ, ಒಂಚೂರು ಕಲ್ಲು, ಒಂದು ಸ್ವಲ್ಪ ಜಾಪತ್ರೆ, ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ ಕಟ್ ಮಾಡೀನಿ, ಒಗ್ಗರಣೆ ಹಾಕೋತಾ ಇದ್ದೇವೆ. ಇದು ಒಂದು ಸ್ವಲ್ಪನೇ ನಾವು ಬಾಡಿಸ್ಕೋಬೇಕಾಗತ್ತೆ ಇದರ ಜೊತೆಗೆ. ಇವಾಗ ನೋಡ್ಬೋದು, ಸ್ವಲ್ಪನೇ ನಾನು ಈ ಈರುಳ್ಳಿಯನ್ನು ಬಾಡಿಸ್ಕೊಂಡಿದ್ದೇನೆ ರೀ. ತುಂಬ ಒಂದು ನಿಮಗೆ ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಇದು pepper chicken pepper dry ready ಆಗುತ್ತೆ. ಇವಾಗ ನೋಡಿರಿ, ನಮ್ಮದು ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ ಇದಕ್ಕೇ. ಇವಾಗ ನಮ್ಮದು ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತಿಗೆ ನೋಡಿರಿ, ನಾನು ಚಿಕನನ್ನು ತೊಳೆದ್ಬಿಟ್ಟು ಎಲ್ಲ ನೀರು ಹೋಗಂಗೆ ಇಟ್ಕೊಂಡಿದ್ದೆ. ನೋಡ್ಬೋದು, ಇದು ನೀರೆಲ್ಲ ಈ ಥರನೇ ಹೋಗಬೇಕು. ನಾವು ಇದನ್ನು ತೆಗೆದು ಹಾಕಿ ಇವಾಗ ನೋಡ್ಬೋದು, ನಾವು ಚಿಕನನ್ನು ಚೆನ್ನಾಗಿದ್ರ ಜೊತೆಗೇ ಮಿಕ್ಸ್ ಮಾಡೋಣ. ಇವಾಗ ನಾವೆಲ್ಲ ಮಿಕ್ಸ್ ಮಾಡಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪನೇ ಇದಕ್ಕೆ ನಾವು ಅರಿಶಿನವನ್ನು ಹಾಕ್ಕೊಳ್ಳೋಣ ಸ್ವಲ್ಪ. ಇವಾಗ ನೋಡ್ಬೋದು ರೀ, ಪುದೀನ ಸೊಪ್ಪನ್ನು ಒಂದು ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಂದು ಮುಷ್ಟಿಯಷ್ಟು ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕೋತಾ ಇದ್ದೇನೆ. ನಾನಲ್ಲಿ ಈ ಥರನೇ ಮಾಡೋದನ್ನು ನೋಡಿದ್ದೆ, ಹಾಗಾಗಿ ನಾನು ಅದೇ ಥರನೇ ಟೇಸ್ಟ್ ಬರಬೇಕಂಥೇಳಿ ನಾನು ಈ ಥರ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಮ್ದು ಎರಡು ನಿಮಿಷ ಆಗಿದೆ. ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ. ನಾನು ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇದು ಸ್ವಲ್ಪ ನಮಗೆ ಗ್ರೇವಿ ಥರ ಬೇಕಂತ ಅಂದರೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೋಬೋದು. ನಾನು ಒಂದು ಕೆ ಜಿ ಲೆಕ್ಕದಲ್ಲಿ ಅಂಥೇಳಿ ಒಂದು ಮೀಡಿಯಮ್ ಸೈಜಿಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕ್ರಿ. ಹಾಫ್ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಇವಾಗ ನಮ್ಮದು ಈರುಳ್ಳಿ ಹಾಫ್ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ನೋಡಿರಿ ಒಂದು ಮುಷ್ಟಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಇಷ್ಟಪಡೋರು ಜಾಸ್ತಿನೂ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ಇದೊಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕಿಬಿಟ್ಟು ಇದನ್ನು ಇದರೊಟ್ಟಿಗೆ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಮ್ಮದಿದು ಫ್ರೈ ಆಗಿದೆ ನೋಡ್ಬೋದು. ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ನಾವು ಇದನ್ನು ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ನೋಡೋಣ, ಒಂದು ಐದು ನಿಮಿಷ ಆಗಿದೆ ನೋಡ್ಬೋದು, ನೀರು ಬಿಟ್ಕೊಂಡಿದೆ. ಈಗ ಇದಕ್ಕೆ ಮಸಾಲೆ ನೋಡಿರಿ, ಒಂದೂವರೆ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಒಂದೆರಡು ಟೇಬಲ್ ಸ್ಪೂನ್ ಪೆಪ್ಪರ್ ಪುಡಿ, ಜೀರಿಗೆ ಪುಡಿ ಒಂದೂವರೆ ಟೇಬಲ್ ಸ್ಪೂನು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸ್ತೂರಿ ಮೆಂತ್ಯ ಒರೆಸ್ಕೊಂಡು ಇಟ್ಕೊಂಡಿದ್ದೇನೆ. ಇದು ಧನಿಯಾ ಪುಡಿ ಇದೆ ಒಂದು ಟೇಬಲ್ ಸ್ಪೂನ್ನಷ್ಟು. ಇವಾಗ ಇದಕ್ಕೇ ನಾವು ಇಟ್ಕೊಂಡಿರುವಂಥ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸು ಮಾಡಬೇಕ್ರಿ. ಇದ್ರ ಒಟ್ಟಿಗೆ ಚೆನ್ನಾಗಿ ಕಲಿಸ್ಬೇಕು. ನೋಡ್ಬೋದು, ನಾವು ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ. ನಾನು ಮೀಡಿಯಮ್ ಸೈಜಿಂದ ಎರಡು ಟೊಮೆಟೊವನ್ನು ಕಟ್ ಮಾಡಿದ್ದೇನೆ. ಈ ಥರನೇ ಹಾಕಂದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಇದ್ರ ಒಟ್ಟಿಗೆ ಬೇಯುತ್ತೆ. ಇವಾಗ ನಮ್ಮದು ಮಿಕ್ಸ್ ಆಗಿದೆ. ಇದನ್ನು ಮುಚ್ಚಿ ಇನ್ನೊಂದು ಐದು ನಿಮಿಷ ಬೇಯಿಸೋಣ. ಇವಾಗ ನಾವು ಇದನ್ನು ಮಸಾಲವನ್ನು ರುಬ್ಕೊಳ್ಳೋಣ ರೀ. ಇದಕ್ಕೆ ಹಾಕಿ ನೈಸಾಗಿ ರುಬ್ಬಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ನೈಸಾಗಿ ಮಿಕ್ಸಿ ಮಾಡಿ ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ತೆಗೆದಿಟ್ಕೊಂಡ್ರೆ ನಾವು ಇದಕ್ಕೇ ಹಾಕೊಳ್ಳೋಣ. ಚೆನ್ನಾಗಿದೆ ಇಲ್ಲ ನೋಡ್ರಿ, ಇದನ್ನು ಹಾಕೊಳ್ಳೋಣ.
ಹಾ, ಹೌದು, ಚೆನ್ನಾಗಿದೆ.
ಇವಾಗ ನೋಡ್ಬೋದು, ಇದನ್ನು ಚೆನ್ನಾಗಿ ಇದ್ರ ಜೊತೆಗೇ ಮಿಕ್ಸ್ ಮಾಡೋಣ. ಇದಕ್ಕೇ ನೋಡ್ರಿ, ಒಂದು ಸ್ವಲ್ಪನೇ ನಾನು ತೇಜು ಚಿಕನ್ ಮಸಾಲ ಪುಡಿ ಹಾಕ್ತಾಯಿದ್ದೇನೆ. ಒಂದು ಚಮಚದಷ್ಟು ಹಾಕ್ತಾಯಿದ್ದೇನೆ. ಆಪ್ಷನ್ ಹಾಕಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡಿದ್ರೆ ಮಾಡ್ಬೋದು. ಸ್ವಲ್ಪನೇ ನಾನು ನೀರನ್ನು ಹಾಕ್ತಾಯಿದ್ದೇನೆ, ಜಾರ್ ತೊಳೆದಿದ್ದು. ಇವಾಗ ನಾವು ಒಂದು ಐದು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದು, ನಮ್ಮದು ರೆಡಿ ಆಗಿದೆ. ಇವಾಗ ನಾನು ಕೊನೆಯದಾಗಿ ನೋಡ್ರಿ, ಸ್ವಲ್ಪನೇ ಒಂದು ಅರ್ಧ ಲೆಮನನ್ನು ಹಿಂಡ್ತಾ ಇದ್ದೀನಿ. ಇದು ಕಾಳು ಮೆಣಸು ಪುಡಿಗೆ ಇದು ಲೆಮನ್ ಚೆನ್ನಾಗಿರುತ್ತೆ, ಅಂದರೆ ಪೆಪ್ಪರ್ ಡ್ರೈಗೆ ಚೆನ್ನಾಗಿರುತ್ತೆ. ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇವೆ ರೀ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ನೋಡ್ಬೋದು, ನಮ್ಮದು ರೆಡಿಯಾಗಿದೆ ಪೆಪ್ಪರ್ ಡ್ರೈ. ಗೌಡ್ರ ಮನೆಯ ಮದುವೆ ಶೈಲಿಯ ಒಂದು ಪೆಪ್ಪರ್ ಡ್ರೈ. ನೀವು ಮನೆಯಲ್ಲಿ ಇದೇ ಥರನೇ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.